ರೇಣವನ ಮಗಳಿಗೆ ಒಂದು ಸ್ವೆಟರ್ ಹೋಗಿ ಕೊಟ್ಟು ಬರ್ತೀನಿ. ಆಕೆ ಬರೋರೊಳಗೆ ಮುಗಿದು ಬಿಡ್ತೈತೆ. ನಾಳೆ ನಾನು ಡಿಸ್ಚಾರ್ಜ್ ಮಾಡ್ತಿದ್ದಂಗೆ ಅದಾರ. ನಾಳೆ ಅನ್ನೋರೊಳಗೆ ಮುಗಿದು ಹೋಗ್ತೈತಿ ಇದು ಸ್ವೆಟ್ರ್. ಇದೊಂದು ಒಂದು ಅಂಗಿ ತರಿಸ್ತೀನಿ, ಕೊಟ್ಟು ಮಾತಾಡ್ಸ್ಬರ್ತೀನಿ. ಎತ್ತ ತಗೊಂಡು ಹೋಗಿ. ರಾಜು ಇವಾಗಿಕ್ಕಿದು. ನೋಡು ಹೆಂಗೆ ಸೋಫಾದ ಮ್ಯಾಗ ಕುಂತ್ಕೊಂಡು ಮರಾಣಿಗತೆ ಇದನ್ನ ಹೆಣೆ. ಮಾಡ್ತೀನಿ ತಡಿ. ಬರೀ ಕುಂದ್ರದ ಮಾಡ್ತಾ ಗಂಡು ಹೋಗಿಂದ ಮುಗಿದು ಹೋತು, ಟಿವಿ ಹಚ್ಕೊಂಡು ಕುಂತು ಬಿಡ್ತಾ. ನೀಲಕ್ಕ ಏನು ಮಾಡ್ಕತ್ತೀವ? ಸ್ವೆಟರ್ ಹೆಣೆ. ಅಯ್ಯೋ, ಯಾರಿಗೆ ಇವ? ಏನು ಹೆಣದ ಮಾಡ್ತೀಯನು? ಇಲ್ರಿ, ನಮ್ಮ ಗೆಳತಿ ತಂಗಿ ಹಡ್ದಾಳ್ರಿ, ಆಕೆಗೆ ಹೋಗಿ ಕೊಟ್ಟು ಬರ್ಬೇಕು. ಏನು ರೊಕ್ಕ ತಂತಂದು ಕೊಡ್ತತೆ ಇದು ನವ್ಯ? ಹೇಳಾರಿಲ್ಲ ಕೇಳಾರಿಲ್ಲ. ಹಿಂಗಾಗಿ ತಂದ ಕೈ ತಂದ ಬಾಯಿ ನಡೆದ ತಿಕ್ಕಿದು. ಅಂದಂಗ ಇದ್ದೂರಾಗ ಅದಾರ ಅಂತಿ ನಿನ್ನ ದತ್ತಕ್ಕೆ ತಗೊಂಡಾಕಿ ಒಮ್ಮೆ ಈಚೆ ಕಡೆ ಅಡ್ಡ ಅದೇ ಇಲ್ಲದ ಇವ. ಏನು ಇಲ್ಲೇ ಇರ್ತಾರಂದ್ರೆ ಮೂರು ಹೊತ್ತು ನನ್ನ ಮನ್ಯಾಗ ಇರ್ತಾರಂತ ಮಾಡ್ರೇನು? ಅವ್ರಿಗೂ ದಗದ ಬಗಸಿ ಇರ್ತತ್ರಿ. ವಾರಕ್ಕೊಂದ್ಸತಿ ಬಂದ್ರೆ ಭಾಳ ಅವರು. ಏನು ಇಲ್ಲೇ ಮೂರು ಹೊತ್ತು ಇರ್ತಾರಂತ ಅನ್ಕೊಂಡಿದ್ಲೇನು? ಕನಪಿಲ್ಲದೈತಿ ಮುದುಕಿ.
ನೀಲ.
ಓ ಅಮ್ಮ, ಬಾಮ್ಮ, ಕೂಡ್ ಬಾಮ್ಮ. ಏಕೆ ಏನು? ಈಗಿನ ಚೈನಿ ಚೈನ್ ಇದ್ದಂಗದ.
ಸೋತಿ ಬೀಜದ್ದು ಉಪ್ಪಿಟ್ಟು ಮಾಡಿದ್ಲಾ, ಮತ್ತು ಹಂಗೆ ಹುಗ್ಗಿ ಮಾಡಿದ್ಲು. ನೀನು ಏನೋ ಭಾಳ ಜೀವಂತಲ್ಲ, ಅದಕ್ಕೆ ಅನ್ನಕತ್ತಿದ್ಲ ಆಕಿ. ಅದೇನ ಅವು ಈಗ ಸಂಘ ಒಂದು ಕಟ್ಕೊಂಡತ್ತಿಲ್ಲಿವ ನಿಮ್ಮ ಅಕ್ಕ, ಅದು ಆತಾಗ ಇದಾತ, ಅದಕ್ಕೆ ನಾನು ಹಾಕ್ಕೊಂಡು ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ಬಿಡವ್ವ, ನಿಂದೇನೈತೆ ಕೆಲಸ ಮಾಡ್ಕೊ ಅಂತ ಅಂದೆ.
ಅಯ್ಯೋ ದೇವ್ರೆ, ಅದನ್ನ ಯಾಕೆ ತರ್ಬೇಕಮ್ಮ? ಮನ್ಯಾಗ ಮೊನ್ನೆ ಸೋತಿ ಬೀಜ ಕಟ್ಟಿರ್ಲ ಹಂಗದ ಮಾಡ್ಕೊಂಡು ತಿಂತಿದ್ದಿಲ್ಲ ನಾನು.
ನಮಗೂ ನೀನು ಬಿಟ್ಟು ತಿನ್ನಾಕ ಒಲ್ಲೆ ಅನಿಸ್ತತಿ ಜಲಮ.
ಈಗ ನಾನು ಈಕಿನ ಸಾಕದಾಕಿ. ಅಮ್ಮ, ಇವರು ನಮ್ಮ ಮನೆಯರ ದೊಡ್ಡವರ.
ಹ್ಞೂ ಹೌದನ್ರಿ, ಯಾವ ಬಂದಿರಿ?
ನಾನು ನಿನ್ನೆ ಬಂದೀನಿ.
ಹ್ಞೂ ಹೌದಾ, ಆರಾಮದಿರಲ್ಲ?
ಆರಾಮದೀನಿ ಅತ್ತೆ. ಇವರು ನಮ್ಮ ಅಮ್ಮ. ಹಾಂ, ಗೊತ್ತಾತು. ಅಮ್ಮ ಕುಂದ್ರ, ಒಂದು ಸ್ವಲ್ಪ ಪಾನ್ಕ ಮಾಡ್ಕೊಂಬರ್ತೀನಿ.
ಹೋಲಿವ, ಯಾ ಪಾನ್ಕ ಬೇಡ ಏನು ಬೇಡ, ನಾವು ಹಾಕಿನ್ ತಗೋ.
ತಡಿಯಮ್ಮ, ಒಂದಿವ್ಸ ಮಜ್ಜಿಗೆನಾರ ಮಾಡ್ತೀನಿ. ಅಯ್ಯ, ಅವ್ರ ಪಾನ್ಕನ ಕುಡಿಯಕ್ಕೆ ಒಲ್ಲೆ ಅಂತಾರ, ಇನ್ನು ಮಜ್ಜಿಗೆ ಕುಡ್ತಾರನ? ಪಾಪ ಒಲ್ಲೆ ಅನ್ನೋರ್ನ ಹಂಗೆ ಉಪ್ಪರ್ದರ ಮಾಡಬಾರ್ದು. ಹಂಗೆ ಜುಲುಮಿ ಮಾಡಬಾರ್ದು. ಇರ್ಲಿ ಬಿಡು, ಅವ್ರದ್ದು ಏನಾರ ಅರ್ಜೆಂಟ್ ಕೆಲಸ ಇರ್ಬೇಕು. ಹೊಂಟಾರ, ಹೋಲ್ ಬಿಡು. ಈಕಿದ ಯಾಕ ತಿನ್ನ ಐತಿ ಮುದೋಡಿದ ಐತಿ ಮುದುಕಿ ನಿಂದು. ಮಾಡ್ತೀನಿ ನೀನು.
ಹ್ಞೂ ಬರ್ತೀನಿ ನಿಲ್ಲವ, ಹುಷಾರ ನೋಡ್ತಂಗಿ. ಜೀವನದಾಗ ಉಣ್ಣೋ ತಾಟ್ನ್ಯಾಗ ಈ ಗಾಡಿಗೆ ಒಮ್ಮೊಮ್ಮೆ ಜೋರ ಗಾಳಿ ಬೀಸ್ತಿ ಅಂದ್ರೆ ತಾಟ್ನ್ಯಾಗ ಕಸ ಕಡ್ಡಿ ಬಂದು ಬೀಳ್ತತಿ, ಎಲ್ಲಿಂದರೇ ಬಂದು ಬೀಳ್ತತಿ. ಹಾಂ, ಅದನ್ನು ಹಂಗೆ ತಿನ್ನಬಾರ್ದು ನನ್ನ ಮಗಳ, ಅದನ್ನು ಸರಿಸಿ ತಿನ್ನಬೇಕು. ಅವು ಕಸ ಕಡ್ಡಿ ಇರ್ತತಲ್ಲ, ಅದನ್ನು ಮುಸುರಿ ದೋಣಿಗೆ ಹಾಕಿ ಬಿಡ್ಬೇಕು. ಹ್ಞೂ, ಅದನ್ನು ಭಾಳ ಇಟ್ಕೋಬಾರ್ದು.
ನಾನ ಕಸ ಕಡ್ಡಿ ಆಗಿದ್ದೀನಿ ನೀಕೆ ಪಿಸರಿಗೆ ಎಲ್ಲಿ ನನಗನ್ನಕ ತಾಯಿನಿಕಿ.
ನಾ ಹೇಳಿದ್ದು ಗೊತ್ತಾತಂತೇಳಿ ಅನ್ಕೊಂತೀನಿ ನೀಲಕ್ಕ. ಬರ್ಲೇವ ನಾ ಇನ್ನು? ಹ್ಞೂ, ಬರ್ತೀನವ ಬೀಗ್ತಿ, ಮನೆ ಕಡೆ ಬರ್ರಿ.
ಬರ್ತೀನಿ. ಯಾರ ಮನೆ ಐತಿ ಇದು? ಹೊಸಾದೈತಿ, ಚಂದ ಐತಿ ನೋಡು.
ಎತ್ತಿ ಕಟ್ಸಿದ್ದ ಮನಿನ ನಾನು ನಿನಗಂತೇಳಿ ನೋಡೀನಿ, ಇಷ್ಟ ಆದ್ರ ತಗೋ. ಆದ್ರ ಮನಿ ಮಾತ್ರ ಭಾಳ ಚಲೋ ಐತವ, ವಾಸ್ತು ಗೀಸ್ತು ಎಲ್ಲ ನೋಡಿ ನಾನು ನಿಮಗನ್ನ ಕರ್ಕೊಂಬಂದೀನಿ ಇಲ್ಲಿ.
ಒಂದ್ ತಟ್ಟಗರ ಹೇಳಿದ್ಯಾ ನನಗ? ಸುಮ್ಮನೆ ಗುಮ್ಮನ ಗುಸು ಗತೆ ಎಲ್ಲ ಮಾಡಿ ಕರ್ಕೊಂಬಂದಿನ ಜ್ಯೋತಿಯ.
ನಿಮ್ಮ ಹೆಣ್ಮಕ್ಳ ಬಾಯಿ ಸುದ್ದಲ್ಲ, ಒಳಕ ಬಾಯಿ. ಅದಕ್ಕೆ ಊರಾಗ ಏನೇನು ಹೇಳಿಲ್ಲ ನಾನು.
ಅಲ್ಲೇ ಪಸಂಗ, ನಮ್ಗೆ ಯಾಕೆ ಬೇಕಿಪ್ಪ ಸಿಟಿಯಾಗ ಮನಿ? ಬ್ಯಾಡಪ್ಪ, ಅಲ್ಲೇ ಊರಾಗ ಆ ಮನಿ ಕಟ್ಟಿಸ್ತೀನಿ, ಅದನ್ನ ಒಂದಿಟ್ಟು ಇದ್ದಿದ್ದು ಗಿಲಾಯ್ ಪಲಾಯ್ ಮಾಡಿಸ್ತೀನಿ. ಬ್ಯಾಡಪ್ಪ ನಮಗಿದು. ಏ ನಾವೇನು ಇಲ್ಲಿ ಬಂದಿರಾರ ಮತ್ತೊಂದ ಮುಗ್ದೊಂದ, ನಮ್ಗೆ ಯಾಕೆ ಬೇಕು ತಮ್ಮ?
ಎತ್ತಿ ಆಸ್ತಿ ಹಿಡಿದು ಹೋಗಿದ್ರ ಅದೇನ ಕೆಡ್ಸಂಗಿಲ್ಲ. ಹಾ ನೋಡು, ಕಟ್ಸಿದ್ದ ಮನಿ ಬೇರೆ, ನಿಮ್ಗೆ ಎಲ್ಲಾ ರೀತಿಯಿಂದ ಚಲೋ ಐತಿ ನೋಡ್ಬಿ. ಇಲ್ಲಿ ಈಗ ನಾವು ಈ ಪ್ಯಾಟ್ಯಾಗ ಬಂದು ಜಗ ಹಿಡಿದು ಆ ಮನಿ ಕಟ್ಟಿಸ್ಬೇಕಂದ್ರ, ಅದು ಇಲ್ಲಿ ಸುತ್ತಮುತ್ತ ಕಟ್ಟಿಸ್ಬೇಕಂದ್ರ ಕಡಿಮೆ ಕಡಿಮೆ ಅಂದ್ರೆ ಒಂದ್ 40-45 ಲಕ್ಷ ರೂಪಾಯಿ ಬೇಕು ಬಿ. ಇದು ನೋಡಿ ನಮ್ಗೆ ಭಾಳ ಕಡಿಮೆ ಒಳಗೆ ಸಿಗಾಕತ್ತತಿ. ಅವ್ರಿಗೆ ಏನೋ ತೊಂದರೆ ಐತಂತ ಮಾರಾಕತ್ತಾರ. ನಮ್ ಗೆಳೆಯ ಹೇಳಿದ್ನ, ಅದಕ್ಕೆ ನಿನಗೆ ನೋಡಿದ್ರ ಅಂತೇಳಿ ಕರ್ಕೊಂಬಂದ್ ನೋಡು.
ಏ ಪ್ಯಾಟ್ಯಾಗ ನಮ್ಗೆ ಯಾಕೆ ಬೇಕಿಪ್ಪ, ನಾವೇನು ಬಂದಿರ್ತೀವಿ ಅಲ್ಲಿ? ಹಾ, ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದಾರಪ್ಪ, ಇಲ್ಲಿ ಬಂದು ಏನು ಮಾಡೋದು ನಾವು? ಬ್ಯಾಡ ಸಂಗು ನಮ್ಗಿದು ಮನಿ.
ಆಯ್ತು ಬೇ, ನೀ ಇರ್ಲಿಕ್ಕಂದ್ರ ಬಿಡು, ಬಾಡಿಗೆ ಕೊಡ್ಬಿ. ಪ್ಯಾಟ್ಯಾಗ ಬಾಡಿಗೆ ಎಟ್ಟು ಬರ್ತದಂತ ಮಾಡಿ ನೀನ. ಹಾ, ಸಾಯಿ ಮಠ ಅನ್ನ ಹಾಕತ್ ಬಿ ಅದು ನಿನಗ. ನೀ ಇರಾಕಂತ ತಗೋಬೇಡ, ಕಡಿಕ್ ಬಾಡಿಗೆ ಕೊಡಾಕಂತಾರ ತಗೋ.
ಹೌದು ಬಿ, ನಿನ್ನ ಅಳಿಯ ಹೇಳೋದು ಬರೋಬ್ಬರಿ ಐತಿ. ರೊಕ್ಕಿದ್ದು ಅಂದ್ರ ಹಿಂಗ ಚೆಲ್ಲ ಪಿಲ್ಲೆ ಆಗಿ ಒಟ್ಟು ಖಾಲಿಯಾಗಿ ಹೋಗ್ಬಿಡ್ತಾವ. ಹಿಂಗೇನಾರ ಒಂದು ಆಸ್ತಿ ತಗೊಂಡ್ರ ಆಸ್ತಿ ಇರ್ತತಿ. ಸುಮ್ಮನೆ ತಗೊಂಡ್ಬಿಡು, ಎಲ್ಲ ಕಡೆ ಕೇಳೇನಂತ ನೀನು ಯಾರನ್ನಾರು ವಿಚಾರಿಸ್ ಮತ್ತ. ಮಾಮ ಹೇಳೋದು ಕರೆ ಐತಿ ಬೇವ, ಯಾವ ಈ ಮನಿ ತಗೊಂಡ್ ಬೇ.
ಎತ್ತಿ ಇನ್ನಟ್ ಕಡಿಮೆ ಮಾಡಿದ್ರ ಮಾಡ್ತಾರ ಅವ್ರು. ಹಾ, ಮಾವನು ಕುಡುಕದಾನ, ಅವನ ಕೈಗೆ ಏನಾರ ಅದು ನಿಧಿ ಪದಿ ಸಿಕ್ತಂದ್ರ ಮುಗಿದು ಹೋತು. ಒಟ್ಟು ಕುಡುದು ಹಿಂಗ ಹಾಳು ಮಾಡ್ತಾನ.
ಅಯ್ಯ ಅದು ಯಾಕೆ ಬಿಡು ಮಾವ, ಮಂದಿ ಕಣ್ಣು ಹಂಗ ಅದಾವ. ಅಲ್ಲ, ಮೊನ್ನೆ ರಾತ್ರಿ ರಾತ್ರಿ ಒಬ್ರು ಬಂದಿದ್ರು ನಮ್ಮ ಮನೆಗೆ. ಹಾಂ, ಯಾರು ಯಾರು ಬಂದಿದ್ರು? ಸುಮೀರ ನೀನು ಯಾರಿಲ್ಲ ಹಂಗ ಮಾತಾಡ್ತದ ವಟ ವಟ ಅಂತಿ. ಯಾರು ನಮ್ಮ ಅತ್ತಿ ಬಂದಿದ್ಲನ? ನಂಗೆ ಗೊತ್ತಿತ್ತು ಇಂಥದ್ದು ಒಂದು ಏನು ವ್ಯವಸ್ಥೆ ಅಂತಿ. ಆಕಿ ಒಟ್ಟು ಸಂಶಯ ಬಂದ್ಬಿಟ್ಟತಿ.
ಏ ನಮ್ಮವನ್ ಕಣ್ ಬಿತ್ತ ಮುಗಿದು ಹೋತು. ಹಿಂದಿಲ್ಲ ನಾಳೆ ಅದನ್ನ ಹೊತ್ತ ಬಿಡ್ತಾಳ ನಮ್ಮವ್ವ.
ಯವ್ವ ಆಕಿ ಉಣ್ಣು ಹದ್ದಿನ ಕಣ್ಣು. ಆಟಕ್ಕ ಸುಮೀರ ಕೆಲ್ಲಕಿ. ಆಕ ನಮಗೆ ಗೊತ್ತೇ ಇದ್ದಿದ್ದಿಲ್ಲ, ಯಾರೋ ತುಡುಗರು ಬಂದಾರಂತೇಳಿ ಹಾಕೆ ಕುಂಗ್ ಕಟ್ಟದ್ ಬಿಟ್ಟಿವಿ. ಅಮ್ಮಕ್ಕಕ್ಕೆ ಏನೋ ಕರಿ ಅರ್ಬಿ ಕಟ್ಕೊಂಡ್ ಬಂದಿದ್ಲು, ಗೊತ್ತಾಗ್ಲಿಲ್ಲ. ಬೇಷಗ ನಾದಿದ್ರಿಲ್ಲ.
ನಿಮ್ಮವ್ಗ ರೊಕ್ಕದ ಹುಚ್ಚರ ಇಟ್ಟಿರ್ಬೇಕಂತೀನಿ ನಾನು. ಈ ಮುದಿ ವಯಸ್ಸಿನಾಗ ಇದೆಲ್ಲ ಬೇಕನ್ರಿ?
ಇರುದ ಹಂಗತಿ ಅದ ಅಲ್ಲಿ ಹನಿಮೆ, ನಾ ಏನು ಮಾಡ್ಲಿ? ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲ ಅಂತ. ಹಾ, ಅದು ಏನ್ ಮಾಡಿದ್ರು ಹೋಗಂಗಿಲ್ಲ.
ಯವ್ವ, ಇನ್ನು ಮುಗೀತು. ಹಾ, ಆಕಿ ಕಣ್ ಬಿದ್ದಾವ ಅಂದ್ರ ನೋಡಿಲ್ಲ, ಒಂದ್ ರೂಪಾಯಿ ನಿನ್ ಕೈಗೆ ಹತ್ತಂಗಿಲ್ಲ, ಹೊತ್ತ ಬಿಡ್ತಾಳ ಆಕಿ ಯಾ ಮೈದಿಂದ. ಸುಮ್ಮನೆ ಇದನ್ನ ಮನಿ ತಗೋ, ಅದೊಂದ್ 2 ಎಕರೆ ಹೊಲ ಹಿಡ್ಕೋ, ಇವನ್ ಮಾತು ಕೇಳು, ಮಾಮನ್ ಮಾತು ನೀನು.
ಹೌದ್ ಬೇತಿ, ಇಷ್ಟು ಮಾಡಿಬಿಡು, ಕೈಯಾಗ 1 ರೂಪಾಯಿ ಉಳ್ಕೊಳಂಗಿಲ್ಲ. ಅದ ಒಂದಿಟ್ಟು ಚಾರ ಚೂರ ಒಂದಿಟ್ಟು ರೊಕ್ಕ ಉಳಿತೈತೆ. ಬಡ ಬಡ ಈಕಿ ಕೆಂಪಿ ಹೆಸರಲ್ಲೇ ಇಟ್ಟು ಬಿಡುನಂತ, ಫಿಕ್ಸ್ ಡಿಪಾಸಿಟ್ ಇಟ್ಟು ಬಿಡುನಂತ. ಮುಗ್ದೋತ್ಲ, ಇನ್ನೇನೈತಿ? ತಿಂಗಳ ತಿಂಗಳ ನಿನಗ ಈ ಮನಿ ಬಾಡಿಗೆ ಬರ್ತತಿ. ಹಾ, ಇನ್ನೂ ಏನ್ ಬೇಕು ಬೇ? ಸಾಕು, ಜೀವನಕ್ಕೆ ಆಧಾರ ಆಗತ್ತಿಲ್ಲ.
ಯಬಿ ಹ್ಞೂ ಅನ್ನು. ಅಪ್ಪಗೂ ಗೊತ್ತಾತಂದ್ರ ಅಪ್ಪನೂ ಹಂಗ ಒಟ್ಟು ಕುಡಿದು ಹಾಳ ಮಾಡಿಬಿಡ್ತಾನ. ಮಾಮ ಅಕ್ಕ ಹೇಳೋದು ಬರೋಬ್ಬರಿ ಐತಿ, ಆಟ ಮಾಡ್ಬೇವ. ಹ್ಞೂ ಆತ್ ತಗೋರಿ, ನಂದೇನೈತಿ, ನೀವು ಅಷ್ಟ್ರು ಹ್ಞೂ ಅಂದ್ರೆ ಏನೈತಿ ನಂದರ.
ಆಯ್ತು, ಮತ್ತೆ ಎಲ್ಲಿರ ಮತ್ತೆ ನೀನು ಕೇಳ್ತೀನಿ ಅಂದ್ರೆ ಕೇಳ್ಬಿ. ನಾನಂಕರು ಎಲ್ಲ ಕೇಳಿ ನೋಡಿ ಎಲ್ಲ ಚಲೋ ಐತೆ ಅಂದಲ್ಲಿನ ಮತ್ತೆ ಇದನ್ನ ನೋಡಿನಿ. ಮತ್ತೆ ನೀನು ಎಲ್ಲರ ಕೇಳ್ತೀನಿ ಅಂದ್ರೆ ಕೇಳ್ಕೊ.
ಯಾಕಪ್ಪ, ಮಗ ಅಂದ್ರು ನೀನ ನನಗೆ, ಅಳಿಯ ಅಂದ್ರು ನೀನ, ನಿನ್ನ ಮ್ಯಾಗ ನನ್ನ ನಂಬಿಕೆ ಐತಿ, ನೀ ಕೇಳಿ ಎಲ್ಲ ಮಾತು ಮುಗೀತು. ಸಾಂಗು, ಇದನ್ನ ಇಬ್ರು ಹೆಸರಲ್ಲಿ ಬರ್ಸಿಬಿಡಪ್ಪ. ಹಾಂ, ಅಕ್ಕ ತಂಗಿ ಹೆಸರಲ್ಲಿ ನನಗರ ಇದಾರ ಇವರ ಇಬ್ರ, ಇವರಿಬ್ರು ಹೆಸರಲ್ಲಿ ಬರ್ಸಿಬಿಡು. ಇವ ನನಗೆ ಇವ ನನಗೆ ಬೇಡವ. ಹಾಂ, ನೀವಿಬ್ರು ಚಂದಾಗಿದ್ರೆ ಸಾಕು ನನಗೆ, ನಂಗೆ ಬೇಡವ. ನೋಡುವ, ಇರೋರು ನೀವಿಬ್ರು ಅದಿರಿ. ಹಾಂ, ನನಗೇನು ಒಂದು 18 ಮಂದಿ ಇಲ್ಲ ಮಕ್ಕಳು. ಗಂಡು ಮಕ್ಕಳಿದ್ರೆ ನಾನು ನಿಮಗೆ ಆ ಚಾರ ಚೂರಾಟ ಬಂಗಾರ ಕೊಟ್ಟು ಸಮಾಧಾನ ಮಾಡ್ತಿದ್ನೆ. ನನಗೇನು ಗಂಡ ಅಂದ್ರು ನೀವ, ಹೆಣ್ಣಂದ್ರು ನೀವ. ಅದಕ್ಕೆ ನಿಮ್ಮ ಬೇರೆ ಹೆಸರಲ್ಲಿ ಈಗ ಬರಿಸಿ ಬಿಡ್ತೀನಿ. ಹಾಂ, ಮುಂದಿಬ್ರು ಜಗಳ ಮಾಡೋದೇ ಬೇಡ, ಒಲ್ಲೆ ಅನ್ನಕ್ಕೆ ಹೋಗಬೇಡ. ಇದು ನನ್ನ ಆಸೆ ಐತಿ. ಇನ್ನು 2 ಎಕರೆ ಹೊಲ ಐತಲ್ಲ, 1 ಎಕರೆ ನಿನ್ನ ಹೆಸರಲ್ಲೇ, 1 ಎಕರೆ ನಿನ್ನ ತಂಗಿ ಹೆಸರಲ್ಲೇ, ಸಮ ಸಮ ಎಲ್ಲಾನು ಆಕೆ ಹೆಸರಲ್ಲೇ. ಹ್ಞೂ ಹೊಲ ಆಕೆಗಷ್ಟೆಲ್ಲ ಐತಿ, ಅದು ನಮ್ಮವ್ವ ಆಕೆ ಹೆಸರಲ್ಲೇನೋ ಕೊಡ್ಬೇಕಂತ ಆಸ್ತಿ. ಹ್ಞೂ, ಈ ಮನಿನಾರ ಪೂರ್ತಿ ನನ್ನ ಹೆಸರು ಇಡ್ಬೇಕಿಲ್ಲ, ಯಾವ್ದ್ರಾಗ ನಮ್ಮ ಅಕ್ಕನ ಪಾಲಾನ ಮಾಡ್ತೀನಿ ತಡಿ. ಯಾವ್ದು ನಮ್ಮವ್ವ. ಯೋಬಿ, ಒಳಗೋಗಿ ಮನಿ ನೋಡಿ ಬರೋಣ ಬಾಬಿ. ಬಾ ಹನುಮಂತಿ, ಒಳಗೋಗಿ ಮನಿ ನೋಡಿ ಬರೋಣ. ಏ ಮಾಮನ್ ಕೂಡ ಆಕಿ ನೋಡ್ತಾಳ ಬಾಬಿ, ಅವರಿಬ್ರು ಹಿಂದಿಂದ ನೋಡ್ಕೊಂತ ಬರ್ತಾರ, ಬಾ ನಾವಿಬ್ರು ಮುಂದಕ್ಕೆ ಹೋಗೋಣ. ಅಲ್ಲ, ನಾವ್ರಿಬ್ರು ನೋಡೋ ನಮ್ದೇನೈತಿ, ಬಾ, ಹಿಂಗೇನು ಗೊತ್ತಾಗಂಗಿಲ್ಲ ನೋಡು. ಯವ್ವ, ಮನಿ ಮಾತ್ರ ಭಾಳ ಚಂದ ಐತಿ ಅಲ್ವೇ, ದೊಡ್ಡದೈತಿ ನೋಡು. ಯವ್ವೇ, ಆ ಹಳ್ಳ್ಯಾಗ ಇದ್ಕೊಂಡು ಏನು ಮಾಡೋದು, ನಾವಿಲ್ಲೇ ಬಂದಿರು ನಾವೇ ಒಲ್ವೇ. ಇಲ್ಲಿ ಬಂದು ಏನು ಮಾಡೋದು, ಹಿರಿಯರ್ದು ಮಾಡಿದ ಮನಿ ಐತಿ, ಆ ಮನಿ ಕಿಲ್ಲಿ ಹಾಕಿ ಇಲ್ಲಿ ಬಂದಿರಾಕಾಗತ್ತನ? ಬ್ಯಾಡವ ಯವ್ವ, ನಮ್ಗೆ ಅಲ್ಲೇ ಬರೋಬ್ಬರಿ. ಇಲ್ಲೇನು ಪ್ಯಾಟ್ಯಾಗ ಕದ ಹಾಕೊಂಡು ಕುಂದ್ರದು, ಕದ ಹಾಕೊಂಡು ಕುಂದ್ರದು, ಹಳ್ಳ್ಯಾಗ ಆದ್ರೆ ಎದ್ಯಾ ತಂಗಿ ಬಿದ್ಯಾ ತಂಗಿ ಅಂತೇಳಿ ಮಾತಾಡ್ಸಕ ಬರ್ತೈತಿ. ಇಲ್ಲಿ ಯಾರು ಆ ಅಂದ್ರು ಇಲ್ಲ, ಹ್ಞೂ ಅಂದ್ರು ಕಾನು ಕಾಯಿಲ್ಲ, ಗೂ ಅಂದ್ರು ಗೂ ಇಲ್ಲಿ ಇಲ್ಲಿ ಹಳ್ಳ್ಯಾಗ ಇದು ಪ್ಯಾಟ್ಯಾಗ ಅಲ್ಲನ ಬೇರೆ ಇವು ನಮ್ಮೂರ ನಮ್ಮ ಚಂದ. ಆತಾವ ಅಲ್ಲೇ ಇರು ಯವ್ವೇ. ಮತ್ತು ಅದು ಅದು ಅಲ್ಲವ, ಅಕ್ಕಗ ಈಗ ಲಗ್ನ ಮಾಡಿಯಾ, ಅಕ್ಕಗ ಅದು ಆಸ್ತಿ ಐತಿ, ಎಲ್ಲ ಐತಿ. ಮತ್ತು ಅಲ್ಲ ಆತು, ಹೊಲ ಕೊಡು, ನಾ ಬ್ಯಾಡ ಅಂದಿಲ್ಲ, 1 ಎಕರೆ ಆಕಿಗೆ ಹಚ್ಚು ಬ್ಯಾಡ ಅಂದಿಲ್ಲ. ಆಕಿಗೆ ಬಂಗಾರನೂ ಮಾಡಿಸ್ಕೊಡ್ತೀನಿ ಅಂತಿ. ಅಲ್ಲ, ಈ ಮನಿನೂ ಆಕಿಗೆ ಅರ್ಧ ಅಂತಂತೇಳಿ ಬೇ ಬ್ಯಾಡ ಬೇಯವ್ವ, ಇದು ನನಗೆ ಹಚ್ಚಬೇ, ನನ್ನ ಹೆಸರಲ್ಲಿ ಹಚ್ಚು. ಆಸೆ ದರಿದ್ರವ್ವ, ನಿಮ್ಮ ಅತ್ತಿನ ಹೋತೇನ ಅಂತೀನಿ ನಾನು.
ನೋಡು, ಇಂಥ ಬುದ್ಧಿ ಎಲ್ಲ ಬಿಟ್ಟು ಬಿಡು. ನಾನೇನು ಮಾಡ್ತೀನಿ ಅದ ಕೊನೆ. ನೀನು ದೊಡ್ಡ ಹಿರಿಯ ಆಗಕ್ಕೆ ಬರಬೇಡ, ನಿನ್ನ ವಯಸ್ಸಿನ ತಕ್ಕಂತೆ ಇರಕ್ಕಲಿ. ಲೇ ನಿಮ್ಮ ಅಕ್ಕ ಲೇಕಿ, ನೀ ಚಂದಾಗ ಓದ್ಲಿ ಅಂತೇಳಿ ಅದು ಎಟ್ಟಿನ ಆದ್ರೂ ಅಟ್ಟು ಬಡ್ಕೊಂತತಿ. ಪಾಪ ನಮ್ಮ ಕಷ್ಟಕ್ಕದು ಸಾಲಿಗೆ ಹೋಗ್ಲಿಲ್ಲ, ಸಾಲಿ ಬಿಡ್ತು. 10ನೇ ಓದಿ ಬಿಟ್ಟು ಬಿಟ್ಲು. ಗಂಡಸಿನ್ಕಿನ ಹತ್ತತ್ತ ದುಡಿದ್ಲಕ್ಕಿ ನಮ್ಮ ಮನ್ಯಾಗ. ಅಂತ ಅಕ್ಕಗ ಹಿಂಗತಿ ಮಾತಾಡ್ತೀಯ? ಬಾಯನ್ ಹಲ್ಲು ಉದುರ್ಸಿನಿ. ವಯಸ್ಸಿನ ತಕ್ಕಂತೆ ಇರಕಲಿ. ನನಗೆ ಯಾರಿಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ ನನಗೆ. ಬಾಯಿ ಮುಚ್ಕೊಂಡು ಇರಕಲಿ ನೀನು. ದೊಡ್ಡ ಹೇಳಕ್ ಬರಬೇಡ. ನಾಲ್ಕು ದುಡ್ಡಿನ ಸಾಲಿ ಕಲಿತು ಒಣ ದಿಮಾಕ ತೋರ್ಸಕ್ ಬಂದಿಯೇನು? ಇವತ್ತಿನ ದಿನ ಸಾಲಿಗೆ ಹೊಂಟಿ ಅಂದ್ರೆ ನಿಮ್ಮ ಅಕ್ಕನ ಕಾರಣ. ಮಣ್ಣಿನ ಹೇಳಿನಿ, ಈಗೂ ಹೇಳ್ತೀನಿ ತಿಳ್ಕೊ. ಅಂತ ನಾ ಎಲ್ಲಾರು ಹಂಗ. ನಾನು ಹನುಮ ಹೊಂತಿ ಅಕ್ಕನ ಕೂಡ ಮಾತಾಡ್ತೀನಿ, ನೀನು ಕೂಡ ಯಾಕೆ ಮಾತಾಡ್ಬೇಕು? ಆಕಿ ಬಾಯಿಲಿಂದ ಹೇಳ್ಸಸ್ತೀನಿ, ನನಗೆ ಬ್ಯಾಡ ಬೇ ಅವ್ವ, ಈ ಮನ್ಯಾಗ ಪಾಲ್ ಬ್ಯಾಡ ಅಂತ ಹೇಳ್ಸಸ್ತೀನಿ ನೋಡಕಂತಿ.